Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ, ನಾನು ಮತ್ತೆ ಫ್ರೆಂಡ್ಸ್ ಎಲ್ಲರೂ ಚಿಕ್ಕಮಂಗ್ಳೂರ್ ಕಡೆಗೆ ಹೋಗಿದ್ವಿ ಅಂತ. ಇವಾಗ ಆದ್ರೂ ನೆಕ್ಸ್ಟ್ ಡೇ ಈಗ ನಾನು ಮತ್ತೆ ನಮ್ಮ ಫ್ಯಾಮಿಲಿ ಈಗ ಮಂಗ್ಳೂರ್ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದೀವಿ. ಏನಪ್ಪ ಮಂಗ್ಳೂರ್ ಕಡೆ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಿದೀವಿ ಗೈಸ್. ಈಗ ಎಲ್ರು ಈಗ ಇಲ್ಲಿ ರೆಡಿ ಆಗ್ತವ್ರೆ. ನಾನು ಈಗ ರೆಡಿ ಅಂದ್ರೆ ಸ್ನಾನ ಎಲ್ಲ ಆಯ್ತು, ಈಗ ಒಂದು ಶರ್ಟ್ ಒಂದು ಹಾಕಬೇಕಷ್ಟೇ. ನಮ್ಮಮ್ಮ ಇಲ್ಲಿ ಶರ್ಟ್ ಇಲ್ಲಿ ಐರನ್ ಎಲ್ಲ ಮಾಡ್ಬಿಟ್ಟು ಇಟ್ಟವ್ರೆ. ಬನ್ನಿ ಇವಾಗ ಇದನ್ನ ಹಾಕೊಳ್ಳೋಣ. ಗೈಸ್, ನಮ್ಮಮ್ಮ ಇಲ್ಲಿ ಹಾಲು ಮಾಡಿಟ್ಟವ್ರೆ ಹಾರ್ಲಿಕ್ಸು. ಇದು ಡ್ರೈ ಫ್ರೂಟ್ಸಿನ ಶೇಕ್ ಮಾಡಿಲ್ಲ ಇವತ್ತು, ಸೊ ಅದಕ್ಕೆ ಈಗ ಹಾರ್ಲಿಕ್ಸ್ ಕೊಟ್ಟವ್ರೆ. ಹಾರ್ಲಿಕ್ಸ್ ಓ ಫುಲ್ ಬಿಸಿ ಬಿಸಿ ಐತೆ ಗುರು. ಅಮ್ಮ ಬಿಸಿ ಬಿಸಿ ಇದೆಯಲ್ಲಮ್ಮ?
ಇಲ್ಲ, ಕುಡಿಯೋ ಬೆಚ್ಚಗಿತ್ತೆ.
ಗೈಸ್, ನಮ್ಮ ಚಾರ್ಲಿ ಈಗ ನಾವು ನಮ್ಮ ಅಣ್ಣ ಈಗ ಶೆಡ್ಡಿಂದ ಕಾರ್ ತೆಗ್ದವನೆ ಅಂತ ನಮ್ಮಮ್ಮ ಊಟ ಹಾಕಿದ್ರೆ ಇವಾಗಲೇ. ಇನ್ನೇನೀಗ ನಾವು ಮತ್ತೆ ಮೇಲೆ ಹೋದ್ರೆ ಮೇಲೆ ಊಟ ಹಾಕಕ್ಕಂತೂ ಆಗಲ್ಲ ಇವನಿಗೆ. ಸೊ ಅದಕ್ಕೆ ನಮ್ಮಮ್ಮ ಏನು ಮಾಡೋರೆ, ಇವಾಗಲೇ ತೆಗಿ ಮೊಸರನ್ನೆಲ್ಲ ಕಳ್ಸ್ಬಿಟ್ಟು ಹಾಕೋರೆ. ಇವನು ಇವಾಗಲೇ ತಿನ್ಕೊಬಿಟ್ಟವನ ಅತ್ಲಾಗಿ. ಗೈಸ್, ನನ್ನ ವ್ಲಾಗು ಅಪ್ಲೋಡ್ ಆಗಕ್ಕೆ ಇನ್ನೇನು ಒಂದು ಇಪ್ಪತ್ತು ನಿಮಿಷ ಐತೆ. ನಂಗಂತೂ ಇವಾಗ ಏನ್ ನಿದ್ದೆ ಬರ್ತೈತಂದ್ರೆ ಸಖತ್ ನಿದ್ದೆ ಬರ್ತೈತೆ. ಆದ್ರೆ ಏನಂದ್ರೆ ನಿದ್ದೆ ಮಾಡಕ್ಕೂ ಮನ್ಸು ಇಲ್ಲ. ಯಾಕಂದ್ರೆ ಇವಾಗ್ಲೇ ನಾವು ಹೊರಟಿರೋದು. ಒಂದ್ ತಿಂಡಿ ಆದ್ರೂ ಮಾಡ್ಕೊಂಡಾದ್ಮೇಲೆ ನಿದ್ದೆ ಮಾಡಿದ್ರೆ ಅದೊಂಥರ. ನಮ್ಮಪ್ಪ ಇಲ್ಲಿ ಹಿಂದೆ ಕೂತವ್ರೆ. ಪಾಪ, ನಿಮಗ್ ನಿದ್ದೆ ಬರ್ತೈತಾ?
ನನಗೆ ನಿದ್ದೆ ಬರ್ತಾ ಇಲ್ಲ ಮಗನೇ.
ಬರ್ತಿಲ್ಲ. ನಿಂಗ್ ಬರ್
ತಿಂಡಿ ಆದ್ಮೇಲೆ ಬರ್ಬೋದು, ತಿಂಡಿ ಆದ್ಮೇಲೆ ಬರ್ಬೋದು.
ನಿಂಗೆ ಅಣ್ಣ?
ನಂಗೆ ಯಾಕೆ ಬರ್ ಅವನಿಗೆ ನಿದ್ದೆ ಬಂದ್ರೆ ನನಗೆ
ನಂಗನ್ ಸಖತ್ ಸಖತ್ ನಿದ್ದೆ ಬರ್ತೈತ್ ಗುರು.
ಸಕಲೇಶ್ಪುರ ಅಂತ ತಿಂಡಿಗೆ
ಹ್ಮ್ ಕೇಳ
ಓಡಿಸ್ತೀಯ.
ಅಮ್ಮ, ಅಣ್ಣ ಕಾರ್ ಓಡಿಸ್ತಿ ಅಂತಾನೆ, ಓಡಿಸ್ಲಾ?
ಬೇಡ, ನಿದ್ದೆ ಬತ್ತೈತೆ ಅಂತಲ್ಲವ.
ನಿದ್ದೆ ಮಾಡು ಮಗನೇ ನೀನು, ನಿದ್ದೆ ಮಾಡು ಮಗನೇ ನೀನು.
ಗೈಸ್, ನಿದ್ದೆ ಬರ್ತಿಲ್ಲ ಅಂದಿದ್ರೆ ಸ್ವಲ್ಪ ಹೊತ್ತು ನಾನು ಓಡಿಸ್ಕತ್ತಿದ್ದೆ. ವಾ, ಬಿಸಿನೀರು.
ಹ್ಮ್ ಹೋಟೆಲಲ್ಲಿ ಬಿಸಿನೀರೇ ಕುಡಿಬೇಕು.
ಗೈಸ್, ಹೋಟೆಲ್ಗೆಲ್ಲ ಬಂದಾಯ್ತು. ಈಗ ಟಿಫನಿಗೆ ಆರ್ಡರ್ ಮಾಡಿದ್ದೀವಿ. ನಾನು ಮತ್ತೆ ನಮ್ಮ ಅಣ್ಣ ಇದು ಇಡ್ಲಿ ವಡೆ ತಗೊಂಡ್ವಿ. ನಮ್ಮ ಅಪ್ಪ ಮತ್ತೆ ನಮ್ಮಮ್ಮ ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ತಗೊಂಡವ್ರೆ. ಇನ್ ಇನ್ನೂ ಬಂದಿಲ್ಲ.
ಯಾಕೆ ಹೇಳು ರೊಟ್ಟಿ ತಂಡಿದ್ದು?
ಯಾಕೆ?
ರೊಟ್ಟಿ ತಿಂದು ಗಟ್ಟಿಯಾಗು ಅಂತ ಗಾದೆ ಮಗನೇ.
ಓ, ಹಾಗಿರ ಅಮ್ಮ ಚಿತ್ರಾನ್ನ ಮಾಡ್ದಾಗ ಯಾಕೆ ಈ ಮಾತು ಹೇಳಲ್ಲ?
ಚಿತ್ರಾನ್ನ ತಿಂದ್ರೆ ಕಲರ್ಫುಲ್ ಆಯ್ತೀವಿ, ಅದಕ್ಕೆ ಗಟ್ಟಿ ಆಗಲ್ವಲ್ಲ.
ಇಡ್ ಇಡ್ಲಿ ತಿಂದ್ರೆ
ಇಡ್ಲಿ ತಿಂದ್ರೆ ಸಾಫ್ಟ್ ಆಗಿರ್ತೀವಿ ಅದಕ್ಕೆ.
ಅಣ್ಣ ನಂಗೆ.
ನಿಮಗೆ ಈ ಚಟ್ನಿ ಇರಬಾರ್ದು, ಕೆಂಪು ಚಟ್ನಿ ಇರಬೇಕು.
ಶೇಂಗಾ
ಶೇಂಗಾ ಅಲ್ಲ, ಕೆಂಪು ಚಟ್ನಿ ಬೇರೆ.
ಚೆನ್ನಾಗೈತೆ ಅನ್ಸುತ್ತಲ್ಲ ಗೈಸ್. ತಿಂಡಿ ಎಲ್ಲ ಆಯ್ತು, ಈಗ ಮತ್ತೆ ನಮ್ಮ ಜರ್ನಿ ಈಗ ಶುರು ಆಗಿದೆ ನೋಡಿ. ಇವಾಗ ತಿಂಡಿ ಎಲ್ಲ ಮಾಡಾದ್ಮೇಲೆ ನನಗೀಗ ಅಂದ್ರೆ ನಿದ್ದೆನೆ ಬರ್ತಿಲ್ಲ ಇವಾಗ. ಮೋಸ್ಟ್ಲಿ ಮತ್ತೆ ಸ್ವಲ್ಪ ದೂರಕ್ಕೆ ಸ್ವಲ್ಪ ದೂರಕ್ಕೆ ಹೋದ್ಮೇಲೆ ಸ್ವಲ್ಪ ನಿದ್ದೆ ಬರ್ಬೋದು.
ಸ್ವಲ್ಪ ದೂರ ಹೋದ್ಮೇಲೆ ನಿದ್ದೆ ಬರಕ್ ಶುರು ಆಗುತ್ತೆ.
ಓ ಹೌದೌದೌದು. ಈಗ ಟೈಮ್ ಬೇರೆ ಎಂಟು ಕಾಲಾಗೈತಾ. ಈಗ ನಮ್ಮ ಅಪ್ಪ ಅಮ್ಮ ಇಬ್ರು ಇಲ್ಲಿ ಕುತ್ಕೊಂಡು ಬ್ಲಾಗ್ ನೋಡ್ತಾವ್ರೆ,
Chakramjanya blog, Chakramjanya blog ನೋಡ್ತಾ ಇದ್ದೀವಿ,
Chakramjanya Kannada blog.
Kannada blog.
ಮಂಗಳೂರಿಗಿನ್ನ one hour twenty four minutes ಐತೆ. ಅಪ್ಪ ಬರ್ತಿರ್ಬೇಕಿದ್ರೆ ಏನಿದ್ದೆ ಅಂದರೆ ನಂಗಂತೂ ಸಖತ್ ನಿದ್ದೆ. ಸ್ವಲ್ಪ ತಂಗೆ ಮಲಗಿದ್ದೆ. ಇವಾಗ ನಮ್ಮ ಅಣ್ಣ ಈಗ ಸೈಡಿಗೆ ಸ್ವಲ್ಪ ತಾಕವನೆ, ಸ್ವಲ್ಪ ತಂಗೆ ಬ್ರೇಕ್ ತಗೊಳ್ಳೋಣ ಅಂತ. ಹೆವಿ ನಿದ್ದೆ ಗುರು. ಎಷ್ಟು ಒಂದು ಆರು ಕಿಲೋಮೀಟ್ರ್ ದೂರಕ್ಕೆ ಹೋಗಿದ್ವಾ
ಏ ಒಂದೂವರೆ.
ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟೇ.
ಗೈಸ್? ನಮ್ಮ ಅಪ್ಪ ಮಿಸ್ ಆಗಿ ಮ್ಯಾಪ್ ರೋಡನ್ನ ಮಿಸ್ ಮಾಡ್ಕೊಬಿಟ್ಟು ಬೇರೆ ರೋಡೇ ಹೇಳ್ಬಿಟ್ರು ಅತ್ಲಾಗೆ. ನಾನಿಲ್ಲಿ ಹೇಳ್ತಿದ್ದೆ
ನನ್ನ ಮಗ ನನ್ನ ಮೇಲೆ ಹೇಳ್ತಾವ್ ನೋಡು.
ಹ್ಮ್ ಸತ್ಯ.
ಅಲ್ಲ, ನಾನಿಲ್ಲಿ ನಮ್ಮ ಅಣ್ಣಂಗಿಲ್ಲಿ ಹೇಳ್ತಿದ್ದೆ, ಬಟ್ ನಮ್ಮ ಅಪ್ಪನೇ ಹೇಳ್ಬಿಟ್ರು ಮಿಸ್ ಆಗಿ.
ಆಯ್ತು ಬಿಡಪ್ಪ, ಹೋಗ್ಲಿ.
ಗೈಸ್, ಇಲ್ಲಿ ಮಂಗಳೂರಲ್ಲಿ ಲೈಟ್ ಲೈಟಾಗಿ ಮಳೆ ಬರ್ತೈತೆ. ಇನ್ನು ದೇವಸ್ಥಾನಕ್ಕಿನ್ನ ಆರು ಕಿಲೋಮೀಟ್ರ್ ಐತಿನ್ನ. ಗೈಸ್, ನೀವಿಲ್ಲಿ ದೇವಸ್ಥಾನ ರೋಡಲ್ಲಿ ಏನಾದ್ರು ಇಲ್ಲಿ ಬರ್ತಿರ್ಬೇಕಿದ್ರೆ ಕೊರಗಜ್ಜ ಸ್ವಾಮಿ ದೇವಸ್ಥಾನ ಕಡೆಗೆ ಇಲ್ಲಿ ಇವರೇ ಕೊಡ್ತಾರೆ ಒಂದು ಬ್ಯಾಗಲ್ಲಿ ಎಣ್ಣೆ. ಏನೇನೈತೆ ಪಾಪ ಬ್ಯಾಗಲ್ಲಿ?
ಇದ್ರಲ್ಲಿ ಮಗನೇ
ಹೂವಿದೆ, ಎಲೆ ಮತ್ತೆ ಬೀಡ ಇದೆ, ಇದು ಎಣ್ಣೆ ಇದೆ.
ಹಾಂ, ಜ್ಯೂಸು.
ಚಟ್ನಿ.
ಪಾರ್ಕಿಂಗ್ ಇಲ್ಲ ಅನ್ಸುತ್ತಣ್ಣ.
ಪಾರ್ಕ್ ಮಾಡೋಣ.
ದೇವಸ್ಥಾನ ಕಡೆಗೆ ಈಗ ಬಂದಿದೀವಿ. ಇಲ್ಲಿ ಏನಂದ್ರೆ ದೇವಸ್ಥಾನ ಒಳಗಡೆ ಏನು ವಿಡಿಯೋ ಏನೋ ಮಾಡಂಗೇನು ಇಲ್ವಂತೆ. ಸೊ ಅದಕ್ಕೆ ಒಂದ್ಸಲ ನಿಮ್ಗೆ ಹೊರಗಡೆಯಿಂದಾನೇ ತೋರಿಸ್ತೀನಿ ದೇವಸ್ಥಾನ ಹತ್ರ. ಹೊರಗ ಒಳಗಡೆ ಫುಲ್ ಸ್ಟ್ರಿಕ್ಟ್ ಅಂತ, ಒಂಚೂರು ವಿಡಿಯೋ ಏನು ಮಾಡಂಗೆ ಇಲ್ವಂತೆ. ನಾವು ಇಲ್ಲಿ ಇಲ್ಲಿ ಎರಡು ಬ್ಯಾಗ್ ತಗೊಂಡಿದೀವಿ. ಇದ್ರ ಒಳಗಡೆ ಎಣ್ಣೆ, ಚಕ್ಲಿ, ಆಮೇಲೆ ಅಮ್ಮ ಕುಡಿಲ್ಲ ಒಂದ್ ನಿಮಿಷ ಅದು
ಇಲ್ಲೊಂದು ಇಲ್ಲೊಂದು ತಗೋ, ಇಲ್ಲಿ ಇಲ್ಲೊಂದು ತಗೊಳ್ಳೋಣ ಇವಾಗ ನಿಮ್ಗೆ.
ಕೊಡಮ್ಮ ಇಲ್ಲಿ ತಗೊಳ್ಳೋಣ.
ಎಷ್ಟು ಒಂದು? ಐವತ್ತು ರೂಪಾಯಿ. ಐವತ್ತು ರೂಪಾಯಿ. ಇದ್ರಲ್ಲಿ ಎಣ್ಣೆ ಇಲ್ಲ ಅಲ್ಲ? ಇಲ್ಲ, ಎಣ್ಣೆ ಇರಲ್ಲ. ಒಂದು ತಗೊಳ್ಳೋಣ ಇಡ್ಲಿ. ಎಣ್ಣೆ
ಗೈಸ್ ಇಲ್ಲೇ ನೋಡಿ, ಇಲ್ಲಿ ಕಾಂಪೌಂಡ್ ಹೊರಗಡೆನೆ ಇಲ್ಲಿ ಹಾಕೋರೆ. ಫೋಟೋ ವಿಡಿಯೋ ಏನು ಮಾಡಂಗಿಲ್ಲ, ಸ್ಟ್ರಿಕ್ಟ್ಲಿ ಪ್ರಾಹಿಬಿಟೇಟೆಡ್ ಅಂತ. ಇಲ್ಲೇ ಸ್ಲಿಪ್ಪರ್ ಬಿಡಕ್ ಜಾಗ, ಸ್ಲಿಪ್ಪರ್ ಸ್ಟ್ಯಾಂಡ್. ಅಮ್ಮ ಸ್ಲಿಪ್ಪರ್ ಇಲ್ಲೇ ಬಿಡತ್ಲಾಗೆ.
ಇನ್ನು ಫೋನ್ ಆಫ್ ಮಾಡ್ಕೊಬಿಡು.
ಹ್ಞೂ ಗೈಸ್ ಸರಿ ಗೈಸ್, ಆಮೇಲೆ ಹಂಗೆ ಸಿಗ್ತೀನಿ. ಫೈನಲ್ ಆಗಿ ದೇವಸ್ಥಾನ ಒಳಗಡೆ ಎಲ್ಲ ಹೋಗ್ಬಿಟ್ಟ ಹೋಗ್ಬಿಟ್ಟು ಬಂದ್ವಾ. ಆಕ್ಚುಲಿ ಅಲ್ಲಿ ವಿಡಿಯೋ ಮಾಡೋಣ ಅಂತ ಅನ್ಕಂಡೆ, ಬಟ್ ಅಲ್ಲಿ ತುಂಬಾನೇ ಸ್ಟ್ರಿಕ್ಟ್ ಇತ್ತು ಗುರು. ಒಂಚೂರು ಫೋನು ತೆಗಿಯಂಗ್ ಇರ್ತಿರ್ಲಿಲ್ಲ. ಫೋನ್ ತೆಗೆದ್ರೆ ಸಾಕು ಫುಲ್ಲು ಡೌಟ್ ಪಡೋರು, ವಿಡಿಯೋ ಏನಾದ್ರು ಮಾಡ್ತಿದ್ದೀರಾ ಅಂತ.
ಕ್ಯಾಪು
ಇಲ್ಲಿ ಕ್ಯಾಪ್ ಇಲ್ಲೇ ಐತೆ. ಹ್ಞೂ ಆಯ್ತಾ, ಇವಾಗ ಟೈಮ್ ಬಂದು ಈಗ ಒಂದು ಕಾಲಾಗೈತೆ. ಇವಾಗ ಹಾಸನ್ಗೀಗ ಹೊರಟಿದೀವಿ. ಅಮ್ಮ ಹಂಗೆ ಹೋಯ್ತಾ ಹೋಟ್ಲಲ್ಲಿ ಊಟ ಮಾಡ್ಕೊಂಡೆ.
ಹಾಂ ಕಣವ,
ಫೋರ್ ಅವರ್ಸ್ ತೋರಿಸ್ತೈತೆ Hassan, one sixty three kilometres.
Two hours ಅಲ್ಲಿ ಹೊಡಿಯೋಣ.
ಇಲ್ಲಿ ಸದ್ಯ ನಮ್ಮಮ್ಮ ಇಲ್ಲಿ ಮಾವಿನ ಹಣ್ಣಾದ್ರೂ ಕುಯ್ತವ್ರೆ, ಮಾವಿನ ಹಣ್ಣಾದ್ರೂ ತಿನ್ನೋಣ, ಹೊಟ್ಟೆ ಬೇರೆ ಹಸು ಆಗ್ತೈತೆ. ಅಲ್ಲಿ ಬೆಳಗ್ಗೆ ತಿಂಡಿ ಬರೀ ಇಡ್ಲಿ ಮತ್ತೆ ವಡೆ ತಿಂದಿದ್ದ. ಫೋರ್ ಅವರ್ಸ್ ಅಂದ್ರೆ ಒಂದು ಎಷ್ಟೊತ್ತಿಗೆ, ಒಂದು ಆರು ಗಂಟೆಗ ತಲುಪೋದು? ಆರು ಐದು
ಏಳು ಗಂಟೆ ಆಗುತ್ತೆ.
ಐದೂವರೆ.
ಊಟ ಎಲ್ಲ ಮಾಡ್ಕೊಂಡು ಹೋಗ್ತೀವಲ್ಲ.
ಐದು ಹ್ಞೂ ಹಂಗಂತ ಏಳು ಗಂಟೆ ಆಯ್ತದ
ಅಮ್ಮ ಹ್ಞೂ ಅಂದ್ರೆ ಬೇಕಾದ್ರೆ ಐದು ಗಂಟೆಗೆ ತಲುಪ್ಬೋದು.
ಎಂಟಾಗ್ಲಿ ಬಿಡು, ಏನ್ ಮನೆಗೆ ಹೋಗಿ ಏನ್ ಮಾಡ್ತೀಯ?
ಗೈಸ್. ಇವಾಗ ನಮ್ಮಪ್ಪ ಮುಂದೆ ಕೂರ್ತಾರಂತೆ, ಬನ್ನಿ ನಾವು ಹಿಂದೆ ಕೂರೋಣ. ನಮ್ಮಮ್ಮ ಇಲ್ಲಿ ಮಾವಿನ ಹಣ್ಣು ಕುಯ್ದವ್ರೆ, ಹಂಗೆ ಗುಳುಮ್ ಗುಳುಮ್ ಅನ್ಸ್ಕೊಳ್ಳೋಣ ಇವಾಗ.
ನಾಲ್ಕು ಫಿಶ್ ಕರಿ ಅಂತ ಕೊಡಿ, ಮತ್ತೆ ಯಾವ್ದು ಹೇಳ್ತೀವಿ.
ಗೈಸ್ ಇವೆಲ್ಲ ಆಗ್ತಿರೋದಕ್ಕೆ ನೀವು ಅನ್ಕೋತೀರಲ್ವಾ ವೆಜ್ ಹೋಟೆಲ್ಗೆ ಏನಾದ್ರು ಬಂದವರ ಅಂತ. ಹ್ಞೂ ಹ್ಞೂ ಇಲ್ಲ, ಫಿಶ್ ಹೋಟೆಲ್ಗೆ ನಾವು ಬಂದಿರೋದು.
ಈ ಕಡೆ ಹಾಗೇನೆ, ಈ ಕಡೆ ಹಂಗೇನೆ.
ಇದು ಸ್ವಲ್ಪ ಏನಕ್ಕೆ ಜಾಸ್ತಿ ಹಾಕಿ. ಇದು ಇದು ವೈಟ್
ಏ ಇಲ್ಲಿ ಇಲ್ಲಿ ಹಾಕಿ ಹಾಕಿ ಸ್ವಲ್ಪ ಹಾಕಿ.
ಅಲ್ಲ, ಇವ್ರಿಗೆ ಇವ್ರಿಗೆ ಸಾಕು ಸಾಕು ಬಿಡಿ.
ಬೇಡ, ನಾನು ತಿನ್ನಲ್ವಲ್ಲ, ಅದಕ್ಕೆ ಹೇಳಿ.
ನಿಂಗೆ ಹಾಕೋದು ನಾನೇನು ಇಲ್ಲಿ ತಿಂತೀನಿ ತಗ, ನಂಗೇನದು. ಗೈಸ್, ಅಂತೂ ನಾವು ಏನೇನು ಆರ್ಡ್ರ್ ಮಾಡಿದ್ದೀವಿ ಅದೆಲ್ಲ ಈಗ ತಂದು ಕೊಟ್ಟವ್ರೆ. ಈಗ ಫಿಶ್ ನಾವು ಆರ್ಡ್ರ್ ಮಾಡಿದ್ದು ಎರಡು ಪಾಂಪ್ಲೆಟು ಮತ್ತು ಎರಡು ಅಂಜಲ್ ಫಿಶ್ಶು. ಈಗ ಎಲ್ಲ ಈಗ ತಂದು ಕೊಟ್ಟವ್ರೆ. ಅಮ್ಮ ಹೆಂಗಮ್ಮ ಐತೆ?
ಟೇಸ್ಟ್ ಮಾಡ್ತೀನಿ.
ಹೆಂಗೈತೆ ಪಾಪ?
ಹ್ಮ್,
ಪರವಾಗಿಲ್ಲ,
ಪರವಾಗಿಲ್ವಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಇಲ್ಲ
ಗೈಸ್, ಇಲ್ಲಿ ನಾನು ಫಸ್ಟ್ ಟೈಮ್ ತಿಂತಿರೋದು ಫಿಶ್ ಸಾಂಬಾರ್ ಜೊತೆ ಉಪ್ಪಿನಕಾಯಿ. ಹೆಂಗೈತೆ ಗೊತ್ತಾ? ಸಖತ್ತಾಗೈತೆ.
ಎಂದಲ್ಲ
ಗೈಸ್, ಇಲ್ಲಿ ನೋಡಿ ರವಾ ರವಾ ಫ್ರೈ.
ಚೆನ್ನಾಗೈತಿ ಇದು.
ಗೈಸ್, ನಾವೀಗ ಫಿಶ್ ಊಟ ಮಾಡಕ್ ಬಂದಿದ್ವಲ್ಲ, ಕರೆಕ್ಟಾಗಿ ಇದು ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ ಇದೆಯಲ್ಲ, ಇದ್ರ ಆಪೋಸಿಟ್ ಅಲ್ಲೇ ಇರೋದು. ಫಿಶ್ ಪಾಯಿಂಟ್ ಅಂತಾನೆ ಇದೆ ನೋಡಿ ಇಲ್ಲಿ. ಹೋಟೆಲ್ ಸಣ್ಣದಂದ್ರೂ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಆಕ್ಚುಲಿ ಇಲ್ಲಿ ನಮಗೂ ಒಬ್ರು ಇಲ್ಲಿ ಸಜೆಸ್ಟ್ ಮಾಡಿದ್ರು. ಅಂದ್ರೆ ನಾವಿಲ್ಲಿ ಬರ್ತಿರ್ಬೇಕಿದ್ರೆ ಇಲ್ಲೇ ಒಬ್ರು ಆಟೋ ಅವ್ರು ನಿಂತಿದ್ರ, ಸೊ ಅವ್ರಿಗೆ ಕೇಳಿದ್ವಿ, ಇಲ್ಲಿ ಅಣ್ಣ ಇಲ್ಲಿ ಚೆನ್ನಾಗಿರೋದು ಹೋಟ್ಲು ಫಿಶ್ ಹೋಟ್ಲು ಹೇಳಿ ಅಂತ. ಸೊ ಅವಾಗ ಅವರು ಇದನ್ನೇ ತೋರಿಸಿದ್ದು, ಸರ್ ಇದಕ್ಕೆ ಹೋಗಿ ಇದೇ ಚೆನ್ನಾಗಿದೆ ಅಂತ. ಸೊ ಅದಕ್ಕೆ ಈಗ ಇಲ್ಲಿಗೆ ಬಂದ್ವಿ. ಫಿಶ್ ಹೋಟ್ಲು, ಅದೇ ಫಿಶ್ ಮಾತ್ರ ಹೆಂಗಮ್ಮ ಇತ್ತು?
ಸೂಪರ್.
ಸೂಪರಾ? ಪಾಪ ಇವಾಗ ಡೈರೆಕ್ಟ್ ಮನೆಗೇನಾ?
ಹಾಂ, ಡೈರೆಕ್ಟ್ ಹಾಸನ ಹೋಗೋಣ ಮಗನೇ ಅಲ್ವಾ?
ಹ್ಞೂ ಅಮ್ಮ ಡೈರೆಕ್ಟ್
ಬೇರೆ ಎಲ್ಲರೂ ಹೋಗೋದಿದ್ಯಾ ಶೋಭಾ?
ಇಲ್ಲ ಇಲ್ಲ.
ಬೇಡವಾ ಬೇರೆ ಕಡೆಯಲ್ಲಿ? ಹಾಂ
ಚಾರ್ಲಿ ಅಲ್ಲೇ ಇದೆ.
ಹ್ಞೂ, ಚಾರ್ಲಿ ಅಲ್ಲೇ ಅವನು.
ಶಾಲಿಗೆ ಊಟ ಎಲ್ಲ ಹಾಕಿ ಬಂದೈತೆ ತಗೊಳಪ್ಪ.
ಗೈಸ್, ಇಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಈಗ ಇಲ್ಲಿ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ಈಗ ಇಲ್ಲಿ ಡೀಸೆಲ್ ಹಾಕ್ತಾರೆ ಅಂಕಲ್ಲು.
ಅಲ್ಲಿ ಮೂವತ್ತ ನಾಲ್ಕು ಲೀಟ್ರ್ ಅಲ್ಲೂ ಹಾಕ್ಸಿದ್ವಲ್ಲ ಮಗನೇ,
ಹಾ,
ಮೈಸೂರಿಂದ ಬರ್ಬೇಕಾರೆ ಅಲ್ಲೂ ಎರಡು ಸಾವಿರದ ಒಂಬೈನೂರು ರೂಪಾಯಿ ತಾನೇ ಹಾಕ್ತಿದ್ದು. ಅಲ್ಲಿ ಮೂವತ್ನಾಲ್ಕು,
ಗ್ಲಾಸ್ ತೆಗಿಬೇಡ ಕಣಮ್ಮ, ಕೂಲ್ ಕಮ್ಮಿ ಆಗುತ್ತೆ.
ಏ, ಗಟ್ಟಿ ಹಸಿ ಅಕ್ಕೆ ಒಳ್ಳೆ.
ಅಲ್ಲಿ ಮೂವತ್ನಾಲ್ಕು, ಇಲ್ಲಿ ಮೂವತ್ನಾಲ್ಕು,
ಹಾ,
ಅರವತ್ತೆಂಟು ಲೀಟ್ರು ಡೀಸೆಲ್ಲು. ಅರವತ್ತೆಂಟು ಲೀಟ್ರು ಡೀಸೆಲಲ್ಲಿ ಎಷ್ಟು ಓಡಿದ್ದೀವಿ? ಒಂದು ನೂರಿಪ್ಪತ್ತು, ಈಗ ಬಂದಿದ್ದೊಂದು ನೂರ ಎಪ್ಪತ್ತು, ನೂರ ಮೂವತ್ತು, ನೂರ ನೂರ ಎಪ್ಪತ್ತು ಅನ್ಕೋ.
ಒಂದು
ಅಲ್ಲಿಗೆ ಮುನ್ನೂರು ಕಿಲೋಮೀಟ್ರ್ ಬಂದು ಓಡಾಡಿದೀವಿ ಅದರಲ್ಲಿ ಅಲ್ವಾ?
ನಾನ್ನೂರೇ ಅನ್ಕೊಳ್ಳಿ, ನಾನ್ನೂರು.
ಹಾಂ, ನಾನ್ನೂರಲ್ಲ, ಮುನ್ನೂರೇ. ಮೈಸೂರಿಂದ ಬರ್ಬೇಕಾದ್ರೆ ಹಾಸ್ಕೊ ಬಂದಿದ್ದು.
ಹಾಂ, ಅಲ್ಲಿಂದ ಎಷ್ಟು ಕಿಲೋಮೀಟ್ರು?
ಹಾಂ, ನೂರು.
ನೂರಾ?
ಅಲ್ಲಿಂದ ನೂರ ಮೂವತ್ತ ನೂರ ಮೂವತ್ತು ಇಟ್ಕೊಂಡು
ಹ್ಞೂ, ನೂರು ಮೂವತ್ತ. ಮತ್ತೆ ಮನೆಯಿಂದ ಇಲ್ಲಿಗೆ
ಮುನ್ನೂರ ಮೂವತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ಅಲ್ಲಿಗೆ ಮುನ್ನೂರು ಕಿಲೋಮೀಟ್ರ್ ಆಯಿತು.
ಗೈಸ್, ಈಗ ಆಕ್ಚುಲಿ ಈಗ ನಮ್ಮ ಅಣ್ಣ ಈಗ ಕಾರ್ನ ಈಗ ಸೈಡಿಗೆ ಹಾಕೋನೆ. ಯಾಕಂದ್ರೆ ನಮ್ಮಮ್ಮ ಒಂದು ಬರ್ತಿರ್ಬೇಕಿದ್ರೆ ಕ್ಲೀನಾಗಿ ತೋರ್ಸೋಣ ಈ ಕಡೆ. ಸ್ಲೀಪರ್ ಸ್ಲೀಪರ್ ಬ್ಯಾಗ್ ಈಗ ತಗೊಂಡ್ ಸ್ಲೀಪರ್ ಬ್ಯಾಗ್ ಈಗ ತಗೊಂಡ್ ಬಂದಿರು ನಮ್ಮಮ್ಮ.
ಇದು ಯಾವ್ದು ಸೊಳ್ಳೆ ಇದು?
ಇದು ಇದು ಹೆಂಗೆ ಅಂದ್ರೆ ಆರಾಮಾಗಿ ಮಲ್ಕೊಂಡು ಹೋಗೋದು ನೋಡಿ. ಈಗ ಇದಕ್ಕೆ ಏರ್ ತುಂಬಿಸೋದು ಅವಾಗಲೇ ಹಿಡ್ಕೊಂಡು. ಈಗ ಸ್ಲಿಪ್ಪರನ್ನ ಬಿಚ್ಬಿಟ್ಟು ಇಲ್ಲಿ ಸೈಡಲ್ಲಿ ಇಲ್ಲಿ ಇಲ್ಲಿ ಮಧ್ಯಕ್ಕೆ ಬಿಡ್ಬೇಕೀಗ. ಎಲ್ಲ ಕರೆಕ್ಟ್ ಆಗೈತಿ.
ಏನು ಹೌದಾ?
ಏನಿಲ್ಲ ಶುಭ, ಇದು ಕಟ್ಟಕ್ಕೆ ರಬ್ಬರ್ ಬ್ಯಾಂಡ್
ಅಲ್ಲಿ ಕೆಳಗೆ ಹಾಕಿದೀನಿ, ಆಮೇಲೆ ತಗೊಳ್ಳೋಣ.
ಓ ಅಮ್ಮ,
ಹಾಂ, ಜೋರಾಗಿ ತೆಗ್ದಾಕೋ, ನಾನು ಹಾಕೊಳ್ಳಿಲ್ವಾ?
ಜೋರಾಗಿ ಹಾಕು. ಹಾ, ಹಂಗೆ ಇದಕ್ಕ ಕೊಡ್ಬೋದಾ ಆರಾಮಾಗಿ? ಹೌದಾ?
ಅಲ್ವಾ?
ಈಗ ಇನ್ನೂ ಜಾಸ್ತಿ ಈಗ ಇನ್ನೂ ಜಾಸ್ತಿ ಹೊಟ್ಟೆ ಮಾಡ್ಸುತ್ತೆ.
ಮಲಿಕ ಬಂದ್ರೆ ಹಿಂಸೆ ಆಗಲ್ಲ.
ಅವಾಗ ಅವಾಗ ವಾಂತಿಗೆ ನಿಲ್ಸ್ಬೇಕೀಗ.
ಇಲ್ಲ,
ನೋಡಿಲಿ ಯಾಕೆ ಗೊತ್ತ ನೋಡಿ, ಇದು ಕ್ಲೀನಾಗಿ ಈ ತರ ಕುಲ್ಕಾಡುತ್ತಿದ್ದು.
ಫುಲ್ ಕಾಡುತ್ತಲ್ಲ.
ಇಲ್ಲ, ಸ್ವಲ್ಪ ಗ್ಲಾಸ್ ಇಳ್ಸೋಣ.
ಬಿಡು, ಇರ್ಲಿ, ನಡಿ ನಡಿ, ಬೇಡ ಬಿಡಮ್ಮ ಇನ್ನೇನು ಈ ಸೆಕೆ ಗಾಳಿ.
ಅವ್ನು ಇಳ್ಸೋಣ ಅದಕ್ಕೆ.
ಗುರು, ನಮ್ಮಮ್ಮ ಇದಂತೂ ಸೈಡಿಗೆ ಕಾರ್ ಹಾಕ್ಬಿಟ್ಟು ಗಾಡಿ ತುಂಬಿಟ್ಟಿದ್ ಹಾಕವ್ರೆ.
ಬಾಯಲ್ಲಿ ಇದೆ, ಆ ಕಡೆ ಹಾಕೋ. ಪಿಲ್ಲಲ್ಲಿ ಹಾಕು, ಪಿಲ್ಲಲ್ಲಿ ಹಾಕೋ.
ಇದೇನ್ ಹಿಂಸೆ ಆಗ್ತೈತೆ ಅಂದ್ರೆ ಎಲ್ಲ ಗಾಳಿ ಹೋಯ್ತೈತೆ ಕಣಮ್ಮ. ಹ್ಞೂ ಕಣಮ್ಮ, ಗಾಳಿ ಹೋಯ್ತೈತೆ.
ಅದಕ್ಕೆ ಹೋಗ್ಲಿ ಬಿಡು, ಹೋದ್ರೆ.
ಗೈಸ್, ಇಲ್ಲಿ ಗಾಳಿ ಹೋಗ್ತೈತೆ. ಅಣ್ಣ, ಡೋರ್ ಡೋರ್ ಲಾಕ್ ಮಾಡ್ಬಿಡೋಣ. ಇವಾಗ ಓಕೆ, ಇವಾಗ ಹಿಂಗೆ ಆರಾಮಾಗಿ ಹಿಂಗೆ ಮಲ್ಕೊಂಡೇ ಹೋಗ್ಬೋದು. ಬಟ್ ಇದು ಏನಂದ್ರೆ ಇಬ್ರು ಆಗಲ್ಲ, ಸ್ವಲ್ಪ ಹಿಂಸೆ ಆಯ್ತದ ಇದು. ಇದು ಕರೆಕ್ಟಾಗಿ ಇದು ಒಬ್ರಿಗೆ ಸೂಟ್ ಇದು. ನೋಡಿ ಈಗ ಈಗ ನಾನೀಗ ಮಲಗಿದ್ದೀನ, ಈಗ ಮತ್ತೆ ಅಲ್ಲಿ ಒಬ್ರು ಪಕ್ ಪಕ್ಕದಲ್ಲಿ ಮಲ್ಕೊಳಕ್ಕೆ ಆಗಲ್ಲ. ಅಷ್ಟ್ ಅದ್ಯಾಕಮ್ಮ ಗಾಳಿ ಬಿಟ್ಟೆ ಕುತ್ಕ. ಏ ನೋಡ್ ಮತ್ತೆ, ಏ ಗಾಳಿ ಯಾಕಮ್ಮ ಬಿಟ್ಟೆ?
ಏ, ಮನ್ಗಕ್ಕಾಗಲ್ಲ, ಈಗ
ಏನ್ ಮಾಡ್ತಾರೆ ಗೊತ್ತಾ ಕೆಲವೊಮ್ಮೆ
ನಾನ್ ನಾನ್
ಮಡ್ಚಿಡೋಣ.
ಈಗ ಬೇರೆ ಊರುಗಳಲ್ಲಿ ಗಾಡಿ
ಮಲಗ್ತಿದ್ದೆ ತಾನೆ.
ಸಿಟ್ಟು ಬಂತ, ನಾನು ಹೆಂಗೆ ಕುತ್ಕೊಳ್ಳಿ?
ರಿಜಿಸ್ಟರ್ ನಂಬರ್ ನೋಡಿ.
ನೀನ್ ಮಾಮೂಲಿ ಹಿಂಗೆ ಕುತ್ಕ. ಈಗ ನಾವು ಯಾವ ಊರಲ್ಲಿ ಇದೀವಿ ಹೇಳು?
ಮಂಗ್ಳೂರು ಒಟ್ನಾಗ ಬಿಟ್ಟಿದ್ದೀವಿ ಅನ್ನೋದು ಗೊತ್ತು.
ಅದು ಗೊತ್ತು ನಂಗೂ.
ಮತ್ತೆ ಇದೇನು ನಮ್ಗೇನು ಗೊತ್ತಿರೋ ಊರುಗಳ?
ಗೈಸ್, ಈಗ ಸಕಲೇಶ್ಪುರ ಘಾಟ್ ಸೆಕ್ಷನ್ ರೋಡು ಇನ್ನೂ ಘಾಟ್ ಸೆಕ್ಷನ್ ಸಿಕ್ಕಿದೆ, ಬಟ್
ಇಲ್ಲೆಲ್ಲೂ ಬೋರ್ಡು ಇಲ್ಲ, ಸಿಕ್ಕಿಲ್ ಬಂದಿಲ್ಲ ಕಣೋ. ಗುಂಡ್ಯ ಬಂದ್ಮೇಲೆ ಘಾಟ್ ಸೆಕ್ಷನ್ ಶುರು ಆಗುತ್ತೆ.
ಕರೆಂಟ್ ಬಂದಿಲ್ಲ. ಅದೇ ಒಟ್ಟಿನಲ್ಲಿ ಆ ರೂಟಲ್ಲಿ ಇದೀವಿ ಇವಾಗ. ಇಲ್ಲಿ ಮಳೆ ಬೇರೆ ಶುರು ಆಗೈತೆ ಸದ್ಯ, ಜೋರಾಗಿ ಏನು ಬರ್ತಿಲ್ಲ, ಲೈಟ್ ಲೈಟಾಗಿ ಉದುರು ಈ ಸೋನೆ ಥರ.
ಏನಿಲ್ಲ, ಲೈಟಾಗಿ ಶುರು ಆಗಿದೆ, ಜೋರಾಗೆ ಬರ್ತಿದೆ.
ಗೈಸ್, ಇವಾಗ ಡ್ರೈವರ್ ಚೇಂಜ್. ನಮ್ಮ ಅಣ್ಣ ಈಗ ಸೈಡಲ್ಲಿ ಈಗ ಗಾಡಿ ಹಾಕೊಂಡವನೆ. ಈಗ ನಮ್ಮ ಅಪ್ಪ ಈಗ ಗಾಡಿ ಓಡಿಸ್ತಾರಂತೆ. ಅವ್ರಿಗೂ ಅತ್ಲ ಕೂತು ಕೂತು ನಿದ್ದೆ ಬರ್ತಿತ್ತು ಏನೋ. ಈಗ ಅಲ್ಲಿ ಗ್ಲಾಸ್ ತೊಳಿತವ್ರೆ, ಸೋಪ್ ಸೋಪ್ ಉಜ್ತವ್ರೆ. ಏನು ಪಾಪ ಅಲ್ಲಿ ಸೋಪ್ ಹಾಕಿದ್ರಲ್ಲ,
ಏ ಅದೊಂಚೂರು ಕ್ಲೀನ್ ಮಾಡಿದೆ ಮಗನೇ, ಟುವೆಲ್
ಜಿಡ್ ಜಿಡ್ ಥರ ಐತಾ?
ಹ್ಞೂ ನೋಡಿ ಈಗ ಒಂಚೂರು ಕ್ಲಿಯರ್ ಆದಂಗೆ ಆಯಿತು.
ಹ್ಮ್ ಗೈಸ್, ಈಗ ಗುಂಡ್ಯಾಗ ಈಗ ಬಂದಿದೀವಿ, ಬನ್ನಿ. ಈ ಚಳಿಗೆ ಏನಾದ್ರು ಬಿಸಿ ಬಿಸಿ ಬಜ್ಜಿ ಏನಾದ್ರು ತಿನ್ನೋಣ, ಬಜ್ಜಿ ಜೊತೆಗೆ ಟೀ. ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ತಲುಪಿದ್ವಿ ಗೈಸ್. ಟೈಮ್ ಈಗ ಆರು ಮುಕ್ಕಾಲು. ಆಕ್ಚುಲಿ ನಾವು ಎಕ್ಸ್ಪೆಕ್ಟ್ ಮಾಡೇ ಇರೋದ್ಕಿಂತ ಸ್ವಲ್ಪ ಬೇಗನೆ ಬಂದಿದ್ದೀವಿ. ಏನೋ ಒಂದು ಏಳು ಗಂಟೆ ಏಳುವರೆ ಈ ಥರ ಅನ್ಕೊಂಡಿದ್ವಿ.
ನಾನು ರಾತ್ರಿ ಹನ್ನೊಂದುವರೆ ಅನ್ಕೊಂಡಿದ್ದೆ.
ಫಸ್ಟು ಹೋಗಿ ಮುಖ ತೊಳಿಬೇಕು. ನೋಡಿ ಇಲ್ಲಿ ಮುಖ ಒಳ್ಳೆ ಹೆಂಗಾಗೈತೆ, ಅಯ್ಯೋ. ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇನ್ನೇನು ಟೈಮು ಇನ್ನೇನು ಆಯ್ತು ಅತ್ಲಾಗಿ, ಇನ್ನೇನು ಊಟ ಮಾಡಿ ವ್ಲಾಗ್ ಎಲ್ಲ ಎಡಿಟ್ ಮಾಡಿ ಮಲ್ಕೋಬೇಕು. ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching guys, bye.